ಪ್ರೀತಿಯ ದೇವರ ಮಕ್ಕಳೇ, ಈ ದಿನ ಮುಂಜಾನೆ ದೇವರ ವಾಕ್ಯ ಧ್ಯಾನದಲ್ಲಿ ದೇವರು ನನ್ನೊಂದಿಗೆ ಮಾತನಾಡಿದ ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಬಯಸ್ತಾ ಇದ್ದೇನೆ. ಪ್ರಿಯರೇ, ದೇವರು ಹೇಳ್ತಾರೆ, ಯಾರಿಗೂ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡಿರಿ ಅಂತ. ಅಂದರೆ ನಿನಗೆ ಯಾರಾದರೂ ಕೆಟ್ಟದ್ದನ್ನು ಮಾಡಿದರೆ ನೀನು ಅವರಿಗೆ ಪ್ರತಿಯಾಗಿ ಕೆಟ್ಟದ್ದನ್ನು ಮಾಡಬೇಡ ಅಂತ. ಹಾಗೆ ಉಪಕಾರಕ್ಕೆ ಪ್ರತಿಯಾಗಿ ಅಪಕಾರವನ್ನ ಎಂದಿಗೂ ಕೂಡ ಮಾಡಬಾರದು ಅಂತ ದೇವರು ಹೇಳ್ತಿದ್ದಾರೆ. ಅಂದರೆ ನಿನಗೆ ಒಳ್ಳೆಯದನ್ನು ಮಾಡಿದ ವ್ಯಕ್ತಿಗೆ ನೀನು ಎಂದಿಗೂ ಕೆಟ್ಟದ್ದನ್ನು ಮಾಡಬಾರದು. ಒಂದು ವೇಳೆ ಕೆಟ್ಟದ್ದನ್ನು ಮಾಡಿದರೆ ಅದಕ್ಕೆ ದೇವರಿಂದ ಬರುವ ಶಿಕ್ಷೆಯು ಬಹಳ ಘೋರವಾಗಿರುತ್ತೆ. ಇದಕ್ಕೆ ದೇವರು ಬೈಬಲ್ ಚರಿತ್ರೆಯಲ್ಲಿ ಒಂದು ದೃಷ್ಟಾಂತವನ್ನ ಬಿಟ್ಟಿದ್ದಾರೆ. ಅದು ಏನು ಅನ್ನೋದನ್ನ ನಾವೀಗ ನೋಡೋಣ. ಈಕೆಯ ಹೆಸರು ಅತಲ್ಯ. ಪ್ರಿಯರೇ, ಈಕೆಯ ಬಗ್ಗೆ ನಿಮಗೆಷ್ಟು ಗೊತ್ತು? ಈ ವಿಡಿಯೋವನ್ನ ಪಾಸ್ ಮಾಡಿ. ಈಕೆಯ ಬಗ್ಗೆ ನಿಮಗೆ ಏನು ಗೊತ್ತು ಅನ್ನೋದನ್ನ ಕಾಮೆಂಟ್ನಲ್ಲಿ ಬರೆಯಿರಿ. ಒಂದು ವೇಳೆ ಈಕೆಯ ಬಗ್ಗೆ ನಿಮಗೆ ಏನೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಈ ವಿಡಿಯೋವನ್ನ ಮುಂದುವರಿಸಿ. ಪ್ರಿಯರೇ, ಈಕೆಯ ಹೆಸರು ಅತಲ್ಯ. ಈಕೆಯು ಯಹೂದ ರಾಜ್ಯದ ಅರಸನಾದ ಯೆಹೋಷಾಫಾಟನ ಮಗನಾದ ಯೆಹೋರಾಮನ ಹೆಂಡತಿ, ಅಂದರೆ ಯೆಹೋಷಾಫಾಟನ ಸೊಸೆ. ಇಸ್ರಾಯೇಲರ ಅರಸನಾದ ಆಹಾಬ ಮತ್ತು ಯೆಜೆಬೆಲಳ ಮಗಳು ಈ ಅತಲ್ಯ. ಅದು ಕ್ರಿಸ್ತಪೂರ್ವ ಸರಿಸುಮಾರು ಎಂಟುನೂರ ನಲವತ್ತ ಒಂದು. ಈ ಸಮಯದಲ್ಲಿ ಅತಲ್ಯಳ ಮಗನಾದ ಅಹಜ್ಯನು ಸತ್ತು ಹೋಗ್ತಾನೆ. ಆಗ ಈ ಅತಲ್ಯಳು ಏನು ಮಾಡ್ತಾಳೆ ಅಂದ್ರೆ, ಎಲ್ಲಾ ರಾಜಕುಮಾರರನ್ನು ಸಂಹರಿಸಿ ರಾಜ್ಯದ ಅಧಿಕಾರವನ್ನ ತನ್ನ ಕೈಗೆ ಎತ್ತಿಕೊಳ್ತಾಳೆ. ಆಗ ಅಹಜ್ಯನ ತಂಗಿಯಾದ ಯೆಹೋಶಬ ಎಂಬಾಕೆಯ ಸಹಾಯದಿಂದ ಯಾಜಕನಾದ ಯೆಹೋಯಾದನು ಅಹಜ್ಯನ ಮಗನಾದ ಯೆಹೋವಾಷನನ್ನು ದೇವರ ಆಲಯದಲ್ಲಿ ಬಚ್ಚಿಟ್ಟು ಅತಲ್ಯಳ ಕೈಗೆ ಸಿಕ್ಕದಂತೆ ಅವನನ್ನು ಕಾಪಾಡುತ್ತಾನೆ. ನಂತರ ಆರು ವರ್ಷಗಳಾದ ಮೇಲೆ ಆ ಪುಟ್ಟ ಬಾಲಕನಿಗೆ ರಾಜ್ಯದ ಸಿಂಹಾಸನದ ಮೇಲೆ ಕೂರಿಸಿ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಅಂದರೆ ಯಾಜಕನಾದ ಯೆಹೋಯಾದನು ಮಾಡಿದ ಉಪಕಾರದಿಂದ ಯೆಹೋವಾಷನು ತನ್ನ ಪ್ರಾಣವನ್ನು ಉಳಿಸಿಕೊಂಡು ಯೆಹೂದ ರಾಜ್ಯದ ರಾಜನಾಗ್ತಾನೆ. ಈ ಯೆಹೋವಾಷನು ಯಾಜಕನಾದ ಯೆಹೋಯಾದನು ಬದುಕಿರುವವರೆಗೆ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಒಳ್ಳೆಯವನಾಗಿಯೇ ಜೀವಿಸ್ತಾನೆ. ಆದರೆ ಯಾಜಕನಾದ ಯೆಹೋಯಾದನು ಸತ್ತು ಹೋದ ಮೇಲೆ ಯೆಹೋವಾಷನು ದುಷ್ಟರ ಸಹವಾಸವನ್ನು ಮಾಡಿ ಕೆಟ್ಟು ಹೋಗ್ತಾನೆ.
ಅನೇಕ ಪಾಪದ ಕಾರ್ಯಗಳನ್ನು ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಯಾಜಕನಾದ ಯೆಹೋಯಾದನ ಮಗನು ಜಕರಿಯನು ದೇವರಾತ್ಮನಿಂದ ತುಂಬಿಸಲ್ಪಟ್ಟು ಅರಸನಾದ ಯೆಹೋವಾಷನು ಮಾಡುವ ಪಾಪಗಳನ್ನ ಖಂಡಿಸ್ತಾನೆ. ಇದರಿಂದ ಕೋಪಗೊಂಡ ಅರಸನ ಕಡೆಯವರು ಇವನ ವಿರುದ್ಧ ಒಳಸಂಚು ಮಾಡಿ ಅವನನ್ನ ಕೊಂದು ಹಾಕ್ತಾರೆ. ಇದಕ್ಕೆ ಅರಸನಾದ ಯೆಹೋವಾಷನ ಅಪ್ಪಣೆಯೂ ಕೂಡ ಇರುತ್ತೆ. ಅಂದರೆ ಯಾಜಕನಾದ ಯೆಹೋಯಾದನು ಯೆಹೋವಾಷನಿಗೆ ಮಾಡಿದ ಉಪಕಾರವನ್ನ ಅವನು ಮರೆತು ಹೋಗಿ ಉಪಕಾರಕ್ಕೆ ಬದಲಾಗಿ ಯೆಹೋಯಾದನ ಮಗನಾದ ಜಕರಿಯನನ್ನು ಕೊಲ್ಲಿಸಿ ಅವನ ಕುಟುಂಬಕ್ಕೆ ಅಪಕಾರವನ್ನ ಮಾಡ್ತಾನೆ. ಇದಕ್ಕೆ ಅವನು ಅನುಭವಿಸಿದ ಶಿಕ್ಷೆ ಏನು ಗೊತ್ತಾ? ಇವನು ದೇವರ ಸಹಾಯಹಸ್ತವನ್ನ ಕಳೆದುಕೊಳ್ತಾನೆ. ಅರಾಮ್ಯರ ಸೈನ್ಯದವರು ಯೆಹೋವಾಷನಿಗೆ ವಿರುದ್ಧವಾಗಿ ಬಂದು ಎಲ್ಲವನ್ನ ದೋಚಿಕೊಂಡು ಹೊರಟು ಹೋಗ್ತಾರೆ. ಇಲ್ಲಿ ವಿಷಯ ಏನಂದ್ರೆ, ಅರಾಮ್ಯರ ಸೈನ್ಯ ಬಹಳ ಚಿಕ್ಕದಾಗಿರುತ್ತೆ, ಈ ಯೆಹೋವಾಷನ ಸೈನ್ಯ ಬಹಳ ದೊಡ್ಡದಾಗಿರುತ್ತೆ. ಆದರೂ ಕೂಡ ಯೆಹೋವಾಷನು ಸೋತು ಹೋಗ್ತಾನೆ. ಕಾರಣ, ಅವನು ಮಾಡಿದ ಪಾಪದ ಕಾರ್ಯಕ್ಕೆ ಪ್ರತಿಫಲವಾಗಿ ದೇವರು ಶಿಕ್ಷೆಯನ್ನ ಕೊಡ್ತಾನೆ. ನಂತರ ಯೆಹೋವಾಷನ ಸೇವಕರೇ ಯೆಹೋವಾಷನಿಗೆ ವಿರುದ್ಧವಾಗಿ ಒಳಸಂಚು ಮಾಡಿ ಅವನ ಹಾಸಿಗೆಯಲ್ಲೇ ಅವನನ್ನು ಕೊಂದು ಹಾಕ್ತಾರೆ. ಪ್ರಿಯರೇ, ಈ ಯೆಹೋವಾಷನು ಸತ್ತಾಗ ಇವನನ್ನ ದಾವೀದ ರಾಜ ಸ್ಮಶಾನ ಭೂಮಿಯಲ್ಲಿ ಸಮಾಧಿ ಮಾಡೋದಿಲ್ಲ. ಅದಕ್ಕೆ ಬದಲಾಗಿ ಬೇರೊಂದು ಸಾಮಾನ್ಯವಾದ ಸ್ಮಶಾನ ಭೂಮಿಯಲ್ಲಿ ಸಮಾಧಿಯನ್ನ ಮಾಡ್ತಾರೆ. ಆದರೆ ಯಾಜಕನಾದ ಯೆಹೋಯಾದನು ಸತ್ತಾಗ ದಾವೀದನ ರಾಜ ಸ್ಮಶಾನ ಭೂಮಿಯಲ್ಲಿ ಗೌರವದಿಂದ ಈ ಯಾಜಕನಿಗೆ ಸಮಾಧಿಯನ್ನ ಮಾಡ್ತಾರೆ. ಪ್ರೀತಿಯ ದೇವರ ಮಕ್ಕಳೇ, ನಮಗೆ ಯಾರಾದರೂ ಉಪಕಾರ ಮಾಡಿದಾಗ ಅದಕ್ಕೆ ಬದಲಾಗಿ ನಾವು ಅಪಕಾರವನ್ನ ಎಂದಿಗೂ ಮಾಡಬಾರದು. ಒಂದು ವೇಳೆ ಮಾಡಿದರೆ ದೇವರ ಕೋಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ದೇವರು ಹೇಳುವುದು, ನಿನಗೆ ಅಪಕಾರ ಮಾಡಿದರೂ ಕೂಡ ನೀನು ಅವರಿಗೆ ಅಪಕಾರವನ್ನು ಮಾಡಬಾರದು ಅಂತ. ಆದರೆ ಉಪಕಾರ ಮಾಡಿದವನಿಗೆ ನೀನು ಅಪಕಾರ ಮಾಡಿದರೆ ದೇವರು ಸುಮ್ಮನಿರ್ತಾರಾ? ಖಂಡಿತವಾಗ್ಲೂ ಸುಮ್ಮನಿರೋದಿಲ್ಲ. ನಿಮ್ಮ ಜೀವನದಲ್ಲಿ ನಿಮಗೆ ಹೆಚ್ಚು ಉಪಕಾರ ಮಾಡಿದ ವ್ಯಕ್ತಿಯ ಹೆಸರನ್ನ ಮತ್ತು ಅವರು ಮಾಡಿದ ಉಪಕಾರವನ್ನ ಕ್ಲುಪ್ತವಾಗಿ ಕಾಮೆಂಟ್ನ ಮೂಲಕ ನನ್ನೊಂದಿಗೆ ಹಂಚಿಕೊಳ್ಳಿ. ಅವರು ಮಾಡಿದ ಉಪಕಾರದ ನಿಮಿತ್ತ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಆದರೆ ಒಂದು ವೇಳೆ ನಿಮಗೆ ಉಪಕಾರ ಮಾಡಿದ ವ್ಯಕ್ತಿಗೆ ನೀವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಪಕಾರವನ್ನು ಮಾಡಿದ್ದರೆ, ಅಂದರೆ ನಿಮ್ಮಿಂದ ಅವರಿಗೆ ಏನಾದರೂ ಕೆಟ್ಟದ್ದಾಗಿದ್ದರೆ, ನೀವು ಅವರನ್ನು ಭೇಟಿಯಾಗಿ ಕ್ಷಮಾಪಣೆಯನ್ನು ಕೇಳಿ ಅವರೊಂದಿಗೆ ಒಂದಾಗಿ. ಒಂದು ವೇಳೆ ಅವರು ನಿಮಗೆ ಸಿಗದೇ ಹೋದರೆ ದೇವರ ಬಳಿ ಕ್ಷಮೆಯನ್ನು ಕೇಳಿ ದೇವರಿಗೆ ಒಪ್ಪಿಸಿಕೊಟ್ಟು ಅವರಿಗಾಗಿ ಪ್ರಾರ್ಥನೆಯನ್ನು ಮಾಡಿ.
ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯರೇ, ಈ ಸಂದೇಶಕ್ಕೆ ಸಂಬಂಧಪಟ್ಟ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನ ಮೂಲಕ ಹಂಚಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಅನೇಕರಿಗೆ ಶೇರ್ ಮಾಡಿ. ಈ ಸಂದೇಶ ಅನೇಕರ ಜೀವಿತಗಳನ್ನು ಬದಲಾಯಿಸಬಹುದು. ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ದೇವರ ಕೃಪೆ ನಿಮ್ಮೆಲ್ಲರೊಂದಿಗೆ ಇರಲಿ.